ಕನ್ನಡದ ಅದ್ಭುತ ಸಿನಿಮಾ 1971ರಲ್ಲಿ ಜನರ ಮನಸ್ಸಿನಲ್ಲಿ ಬೇರೂರಿದ ಡಾಕ್ಟರ್ ರಾಜ್ಕುಮಾರ್ ರವರು ಅಭಿನಯಿಸಿದ ಕಸ್ತೂರಿ ನಿವಾಸ ಸಿನಿಮಾದ ಬಗ್ಗೆ ಒಂದಿಷ್ಟು ಮಾಹಿತಿ ತಿಳಿಯೋಣ ಬನ್ನಿ. ನಟ ಸಾರ್ವಭೌಮ ಡಾಕ್ಟರ್ ರಾಜ್ಕುಮಾರ್ ರವರ ಕಸ್ತೂರಿ ನಿವಾಸ ಸಿನಿಮಾವು 1971ರಲ್ಲಿ ತೆರೆಕಂಡಿತ್ತು. ಆ ಕಾಲಕ್ಕೆ ಬಾಕ್ಸ್ ಆಫೀಸ್ನಲ್ಲಿ ಧೂಳೆಬ್ಬಿಸಿದ್ದ ಈ ಚಿತ್ರವು ನಂತರ ತಮಿಳು ಮತ್ತು ಹಿಂದಿಗೆ ರೀಮೇಕ್ ಆಗಿತ್ತು. ಕನ್ನಡದ ಕ್ಲಾಸಿಕ್ ಸಿನಿಮಾ ಕುರಿತು ಒಂದಿಷ್ಟು ಇಂಟರೆಸ್ಟಿಂಗ್ ಸ್ಟೋರಿ ತಿಳಿಯೋಣ. ಆಡಿಸಿ ನೋಡು ಬೀಳಿಸಿ ನೋಡು ಉರುಳಿ ಹೋಗದು. ಈ ಹಾಡು ಎಲ್ಲ ಕಾಲಕ್ಕೂ ಸಲ್ಲುವಂತಹದ್ದು. ಅಂತಹ ಶಕ್ತಿ ಈ ಹಾಡಿಗಿದೆ. ವರನಟ ಡಾಕ್ಟರ್ ರಾಜ್ಕುಮಾರ್ ನಟನೆಯ ಐಕಾನಿಕ್ ಸಿನಿಮಾ ಕಸ್ತೂರಿ ನಿವಾಸದ ಜನಪ್ರಿಯ ಗೀತೆ ಇದು. ಈ ಹಾಡಿನ ತಾತ್ಪರ್ಯ ನಿಜ ಸಿನಿಮಾಕ್ಕೂ ಅನ್ವಯವಾಗುತ್ತದೆ. ಎಷ್ಟೇ ವರ್ಷವಾದರೂ ಕಸ್ತೂರಿ ನಿವಾಸದ ಜನಪ್ರಿಯತೆ ಹಾಗೇ ಉಳಿದುಕೊಂಡಿದೆ. ಅದು ಎಂದಿಗೂ ಅಳಿಸಿ ಹೋಗದು, ಉರುಳಿ ಹೋಗದು. 1970ರಲ್ಲಿ ತೆರೆಕಂಡ ಈ ಸಿನಿಮಾಕ್ಕೀಗ ಭರ್ತಿ 54 ವರ್ಷಗಳಾಗಿವೆ. ಅಚ್ಚರಿ ಎನಿಸಿದರೂ ಇದು ನಿಜ. ಜಿ. ಬಾಲಸುಬ್ರಹ್ಮಣ್ಯಂ ಎಂಬುವವರು ಬರೆದ ಕಸ್ತೂರಿ ನಿವಾಸ ಸಿನಿಮಾದ ಕತೆ ಮೊದಲು ನಿಗದಿಯಾಗಿದ್ದು ತಮಿಳು ನಟ ಶಿವಾಜಿ ಗಣೇಶನ್ರವರಿಗೆ. ಆದರೆ ಕತೆ ಕೇಳಿದ ಮೇಲೆ ಅವರಿಗೆ ಅಷ್ಟು ಹಿಡಿಸಲಿಲ್ಲ. ತೆರೆ ಮೇಲೆ ನಾನು ಸಾಯುವುದನ್ನು ನೋಡಲು ಅಭಿಮಾನಿಗಳು ಇಷ್ಟಪಡೋದಿಲ್ಲ ಎಂಬ ಕಾರಣ ನೀಡಿ ಅವರು ಅದನ್ನು ರಿಜೆಕ್ಟ್ ಮಾಡಿದರು. ಆದರೆ ಈ ಕತೆಯನ್ನು ಮೆಚ್ಚಿಕೊಂಡ ಚಿ. ಉದಯಶಂಕರ್ ಮತ್ತು ಎಸ್. ಪಿ. ವರದರಾಜ್ ರವರು ಅಣ್ಣಾವ್ರಿಗೆ ಈ ಸಿನಿಮಾ ಮಾಡಲು ಮನಸ್ಸು ಮಾಡಿದರು. ನಿರ್ದೇಶಕರಾಗಿ ದೊರೈ ಭಗವಾನ್ ಫಿಕ್ಸ್ ಆದರು. ನಿರ್ಮಾಣದ ಹೊಣೆಯನ್ನು KCN ಗೌಡ್ರು ಹೊತ್ತುಕೊಂಡರು. ಚಿತ್ರಕ್ಕೆ ಸಂಭಾಷಣೆಯನ್ನು ಚಿ. ಉದಯಶಂಕರ್ ರವರೇ ಬರೆದರು. 1971ರಲ್ಲಿ ತೆರೆಕಂಡ ಕಸ್ತೂರಿ ನಿವಾಸ ಸಿನಿಮಾವು ಆ ಕಾಲಕ್ಕೆ ದೊಡ್ಡ ಹಿಟ್ ಆಗಿತ್ತು. ಅನಂತರ ಕನ್ನಡದ ಕ್ಲಾಸಿಕ್ ಸಿನಿಮಾ ಎಂಬ ಹಣೆಪಟ್ಟಿಗೂ ಪಾತ್ರವಾಯಿತು. ರವಿವರ್ಮ ಎಂಬ ಉದ್ಯಮಿ ಪಾತ್ರದಲ್ಲಿ ಡಾಕ್ಟರ್ ರಾಜ್ಕುಮಾರ್ ರವರು ಅಮೋಘವಾದ ನಟನೆ ಮಾಡಿದ್ದರು. ತ್ಯಾಗದ ಕುರಿತು ಕಸ್ತೂರಿ ನಿವಾಸದಲ್ಲಿ ಒಂದು ಸಂಭಾಷಣೆ ಇದೆ. ನೋಡಿದ್ರಾ ಚಂದ್ರಪ್ಪ, ನೋಡಿ ಆ ಅಂಗೈನ, ಈಗಲೂ ಭೂಮಿನೇ ನೋಡ್ತಾ ಇದೆ, ಆಕಾಶ ನೋಡ್ತಾ ಇಲ್ಲ. ಅಂದರೆ ಅಂಗೈ ಆಕಾಶ ನೋಡುವುದು ಬೇಡುವಾಗ ಮಾತ್ರ. ಆದರೆ ಕಥಾನಾಯಕ ರವಿವರ್ಮ ಯಾವಾಗಲೂ ಕೊಡುವುದನ್ನು ಮಾತ್ರ ರೂಢಿಸಿಕೊಂಡಿರುತ್ತಾನೆ. ಆತ ಎಂದಿಗೂ ಯಾರ ಬಳಿಯೂ ಬೇಡುವುದಿಲ್ಲ. ಕನ್ನಡ ಚಿತ್ರರಂಗದ ಇತಿಹಾಸದಲ್ಲಿ ಈ ಪಾತ್ರವು ಸಾರ್ವಕಾಲಿಕವಾಗಿ ಉಳಿದುಕೊಂಡಿದೆ.
ರವಿವರ್ಮ ಪಾತ್ರದಲ್ಲಿ ಡಾ. ರಾಜ್ಕುಮಾರ್ ಅವರದು ಅದ್ಭುತ ನಟನೆ. ನೀಲಾ ಪಾತ್ರದಲ್ಲಿ ಜಯಂತಿ, ಚಂದ್ರು ಪಾತ್ರದಲ್ಲಿ ರಾಜಶಂಕರ್, ಲಕ್ಷ್ಮಿಯಾಗಿ ಆರತಿ, ಸಂಪತ್ ಪಾತ್ರದಲ್ಲಿ ನರಸಿಂಹರಾಜು, ರಾಮಯ್ಯ ಎಂಬ ಪಾತ್ರದಲ್ಲಿ ಕೆ. ಎಸ್. ಅಶ್ವಥ್ ರವರ ಅಭಿನಯವು ಅವಿಸ್ಮರಣೀಯವಾಗಿದೆ. ಬಾಂಡ್ ಶೈಲಿಯ ಸಿನಿಮಾಗಳನ್ನು ಮಾಡಿ ಫೇಮಸ್ ಆಗಿದ್ದ ದೊರೈ ಭಗವಾನ್ ಜೋಡಿ ನಿರ್ದೇಶಿಸಿದ ಮೊದಲ ಫ್ಯಾಮಿಲಿ ಕಮರ್ಷಿಯಲ್ ಸಿನಿಮಾ ಈ ಕಸ್ತೂರಿ ನಿವಾಸ. ಕಸ್ತೂರಿ ನಿವಾಸ ಸಿನಿಮಾದ ಹಾಡುಗಳು ಎವರ್ ಗ್ರೀನ್ ಆಗಿವೆ. ಜಿ. ಕೆ. ವೆಂಕಟೇಶ್ ರವರ ಸಂಗೀತ ನಿರ್ದೇಶನದಲ್ಲಿ ಮೂಡಿಬಂದ ಈ ಚಿತ್ರದ ಹಾಡುಗಳು ಒಂದಕ್ಕಿಂತ ಒಂದು ಅದ್ಭುತವಾಗಿವೆ. ಆಡಿಸಿ ನೋಡು ಬೀಳಿಸಿ ನೋಡು ಹಾಡನ್ನು ಚಿ. ಉದಯಶಂಕರ್ ರವರು ಬರೆದಿದ್ದರು. ಅದೇ ಗೀತೆಯ ಪ್ಯಾಥೋ ವರ್ಷನ್ಗೂ ಅವರದ್ದೇ ಸಾಹಿತ್ಯವಿತ್ತು. ಆಡೋಣ ನಾನು ನೀನು ಹಾಡನ್ನು ವಿಜಯ ನರಸಿಂಹ ಬರೆದಿದ್ದರು. ನೀ ಬಂದು ನಿಂತಾಗ ಮತ್ತು ಓ ಗೆಳೆಯ ಹಾಡುಗಳನ್ನು ಆರ್. ಎನ್. ಜಯಗೋಪಾಲ್ ರವರು ಬರೆದರೆ, ಎಲ್ಲೇ ಇರು ಹೇಗೇ ಇರು ಹಾಡಿಗೆ ಚಿ. ಉದಯಶಂಕರ್ ರವರ ಸಾಹಿತ್ಯವಿತ್ತು. ನಿರ್ಮಾಪಕ ಕೆಸಿಎನ್ ಗೌಡ್ರು ಕಸ್ತೂರಿ ನಿವಾಸ ಸಿನಿಮಾವನ್ನು ಆ ಕಾಲಕ್ಕೆ 3.75 ಲಕ್ಷ ರೂಪಾಯಿ ಬಜೆಟ್ನಲ್ಲಿ ನಿರ್ಮಾಣ ಮಾಡಿದ್ದರಂತೆ. ಕಪ್ಪು ಬಿಳುಪಿನಲ್ಲಿ ಒಂದಿಷ್ಟು ಭಾಗ ಶೂಟಿಂಗ್ ಮುಗಿದ ಮೇಲೆ ಇದನ್ನು ಕಲರ್ನಲ್ಲಿ ಏಕೆ ಮಾಡಬಾರದು ಎಂಬ ಆಲೋಚನೆ ಗೌಡ್ರಿಗೆ ಬಂದಿತ್ತು. ಆದರೆ ಅದಕ್ಕೆ ಪುನಃ ಹೊಸದಾಗಿ ಶೂಟಿಂಗ್ ಮಾಡಬೇಕಾಗಿತ್ತು. ಇದರಿಂದ ನಿರ್ಮಾಪಕರಿಗೆ ಅನಗತ್ಯ ಖರ್ಚು ಎದುರಾಗಲಿದೆ ಎಂದು ಡಾ. ರಾಜ್ಕುಮಾರ್ ರವರೇ ಬೇಡ, ಜನರು ಕತೆಗಾಗಿ ಸಿನಿಮಾ ನೋಡಲು ಬರುತ್ತಾರೆ, ಕಪ್ಪು ಬಿಳುಪು ಮುಖ್ಯವಲ್ಲ ಎಂದು ನಿರ್ಮಾಪಕರ ಹಣವನ್ನು ಉಳಿಸಿದ್ದರಂತೆ. ವಿಶೇಷವೆಂದರೆ ಕೆಸಿಎನ್ ಗೌಡ್ರು ಕಪ್ಪು ಬಿಳುಪಿನಲ್ಲಿದ್ದ ಈ ಸಿನಿಮಾವನ್ನು ಕಲರ್ಗೆ ಮಾರ್ಪಡಿಸಿದರು. ಅದಕ್ಕಾಗಿ ಸಾಕಷ್ಟು ಹಣವನ್ನು ಖರ್ಚು ಮಾಡಿದರು. 2014ರಲ್ಲಿ ಕಸ್ತೂರಿ ನಿವಾಸ ಚಿತ್ರದ ಕಲರ್ ವರ್ಷನ್ ರಿಲೀಸ್ ಆಯಿತು. ಬಾಕ್ಸ್ ಆಫೀಸಿನಲ್ಲೂ ಉತ್ತಮ ಕಮಾಯಿ ಮಾಡಿತ್ತು. ಸತ್ಯ ಹರಿಶ್ಚಂದ್ರ ಬಳಿಕ ಕಲರ್ ಆದ ರಾಜ್ಕುಮಾರ್ ರವರ ಎರಡನೇ ಸಿನಿಮಾ ಎಂಬ ಖ್ಯಾತಿ ಕಸ್ತೂರಿ ನಿವಾಸಕ್ಕೆ ಸಿಕ್ಕಿತು. ಈ ಹಿಂದೆಯೇ ಹೇಳಿದಂತೆ ಕಸ್ತೂರಿ ನಿವಾಸ ಸಿನಿಮಾದ ಕತೆ ಮೊದಲು ಸಿದ್ಧಗೊಂಡಿದ್ದು ಶಿವಾಜಿ ಗಣೇಶನ್ ರವರಿಗೆ. ಮೊದಲು ಈ ಕತೆಯ ಹಕ್ಕುಗಳನ್ನು 25,000 ರುಗಳಿಗೆ ಖರೀದಿ ಮಾಡಿ ಶಿವಾಜಿ ಗಣೇಶನ್ಗೆ ಸಿನಿಮಾ ಮಾಡಲು ತಮಿಳು ನಿರ್ದೇಶಕ ಕೆ. ಶಂಕರ್ ಪ್ಲಾನ್ ಮಾಡಿದ್ದರು. ಆದರೆ ಅವರು ರಿಜೆಕ್ಟ್ ಮಾಡಿದ್ದರು. ನಂತರ ನಿರ್ಮಾಪಕ ಕೆಸಿಎನ್ ಗೌಡ್ರು ಕತೆಯ ಹಕ್ಕುಗಳನ್ನು 38,000 ರುಗಳಿಗೆ ಖರೀದಿ ಮಾಡಿದ್ದರು. ಆದರೆ ಯಾವಾಗ ಕಸ್ತೂರಿ ನಿವಾಸ ಹಿಟ್ ಆಯಿತೋ ಆಗ ಅದನ್ನು ರೀಮೇಕ್ ಮಾಡಲು ಶಿವಾಜಿ ಗಣೇಶನ್ ಮನಸ್ಸು ಮಾಡಿದರು. ಆಗ ಕಸ್ತೂರಿ ನಿವಾಸ ರೀಮೇಕ್ ಹಕ್ಕುಗಳಿಗೆ ತಮಿಳು ನಿರ್ಮಾಪಕರು ನೀಡಿದ್ದು 2 ಲಕ್ಷ ರು. ತಮಿಳಿನಲ್ಲಿ ಈ ಸಿನಿಮಾ ಅವಂದಾನ್ ಮನಿದನ್ ಹೆಸರಿನಲ್ಲಿ ರೀಮೇಕ್ ಆದರೆ ಹಿಂದಿಗೆ ಕೂಡ ಇದು ರೀಮೇಕ್ ಆಯಿತು. ಕಸ್ತೂರಿ ನಿವಾಸ ಸಿನಿಮಾವು ತೆರೆ ಕಂಡಾಗ ಅಷ್ಟೇನೂ ಅಗ್ರೆಸಿವ್ ಆಗಿ ಪ್ರದರ್ಶನ ಕಾಣದೇ ಇದ್ದರೂ ಮುಂದಿನ ದಿನಗಳಲ್ಲಿ ಅದು ಉತ್ತಮ ಮಟ್ಟದಲ್ಲಿ ಪ್ರದರ್ಶನಗೊಂಡಿತ್ತು. ಇಷ್ಟು ಡಾಕ್ಟರ್ ರಾಜ್ಕುಮಾರ್ ರವರು ಅಭಿನಯದ ಕಸ್ತೂರಿ ನಿವಾಸ ಸಿನಿಮಾದ ಬಗ್ಗೆ ಇರುವ ಮಾಹಿತಿ. ಧನ್ಯವಾದಗಳು.